ಒಂದು ದಿನ ಬೆಳಗ್ಗೆ ಬೆಳಗ್ಗೆ ಇಬ್ಬರು ಗಂಡ ಹೆಂಡತಿ ಜಗಳವಾಡುತ್ತಿದ್ದರು. ಆವಾಗ ಹೆಂಡತಿ ಹೇಳುತ್ತಾಳೆ, ನಾನು ತುಂಬ ಸಹಿಸಿಕೊಂಡಿದ್ದೇನೆ, ಈಗ ಇನ್ಮುಂದೆ ನಾನು ನಿನ್ನನ್ನು ಸಹಿಸಿಕೊಳ್ಳುವುದಿಲ್ಲ. ಅದಕ್ಕೆ ಗಂಡ ಹೇಳುತ್ತಾನೆ, ನನ್ನಿಂದನೂ ನಿನಗೆ ಸಹಿಸಿಕೊಳ್ಳುವುದು ಆಗ್ತಾ ಇಲ್ಲ. ದಿನವಿಡೀ ಆಫೀಸ್ ಕೆಲಸ ಮಾಡಿ ಹೆಡ್ಡೇಕ್ ಸ್ಟ್ರೆಸ್ ಅಂತ ಟೆನ್ಷನಲ್ಲಿ ಮನೆಗೆ ಬರುತ್ತೇನೆ. ಮನೆಗೆ ಬಂದಾದರೂ ಸ್ವಲ್ಪ ನೆಮ್ಮದಿ ಸಿಗುತ್ತೆ ಅಂತ ಅಂದ್ಕೊಂಡ್ರೆ ಇಲ್ಲಿ ನಿನ್ನ ಗೋಳು ಬೇರೆ ಕೇಳಬೇಕಾಗುತ್ತೆ. ನನಗೂ ಸಾಕಾಗಿ ಹೋಗಿದೆ ದಿನಾಲೂ ನಿನ್ನ ಜಗಳ ಕೇಳಿ ಕೇಳಿ. ಹೆಂಡತಿ ಹೇಳುತ್ತಾಳೆ, ನನ್ನಿಂದ ನಿಮಗೆ ಸಾಕಾಗೋದ್ರೆ ನಾನು ಮಕ್ಕಳಿಗೆ ಕರೆದುಕೊಂಡು ನನ್ನ ತವರು ಮನೆಗೆ ಹೋಗುತ್ತೇನೆ ಮತ್ತು ಯಾವತ್ತೂ ಹಿಂತಿರುಗಿ ಬರುವುದಿಲ್ಲ. ಇರಿ ಒಬ್ಬರೇನೆ, ಈಗ ಮುಂದೆ ನಿಮ್ಮ ಜೀವನ ನೀವು ನೋಡ್ಕೊಳ್ಳಿ ಅಂತ ಹೇಳಿ ರೂಮೊಳಗೆ ಹೋಗುತ್ತಾಳೆ. ಗಂಡನೂ ಸಹ ಸಿಟ್ಟಿನಲ್ಲಿ ತಿಂಡಿ ಮಾಡದೇನೆ ಖಾಲಿ ಹೊಟ್ಟೆಯಿಂದ ಆಫೀಸ್ಗೆ ಹೋಗುತ್ತಾನೆ. ಇಲ್ಲಿ ಮನೆಯಲ್ಲಿ ಹೆಂಡತಿ ತುಂಬ ಅತ್ತು ಆಮೇಲೆ ತನ್ನ ತಾಯಿಗೆ ಕರೆ ಮಾಡುತ್ತಾಳೆ. ಅಮ್ಮ, ನಾನು ನಿಮ್ಮ ಹತ್ರ ಬರುತ್ತಿದ್ದೇನೆ. ನಾನು ಇಲ್ಲಿ ಒಂದು ಕ್ಷಣನೂ ಇರುವುದಿಲ್ಲ. ಇವನ ಹತ್ರ ಉಳಿದು ನನಗೆ ತುಂಬ ಸಾಕಾಗೋಗಿದೆ. ಈಗ ನಾನು ಮಕ್ಕಳಿಗೆ ಕರೆದುಕೊಂಡು ಅಲ್ಲಿಗೆ ಬರ್ತಾ ಇದ್ದೇನೆ. ಮತ್ತೆ ಯಾವತ್ತೂ ಈ ಕಡೆ ಬರುವುದಿಲ್ಲ. ಈಗ ಮುಂದೆ ನಾನು ಅವನ ಜೊತೆ ಬದುಕುವುದಿಲ್ಲ ಅಂತ ಹೇಳುತ್ತಾಳೆ. ಅವಳ ಅಮ್ಮ ಹೇಳುತ್ತಾಳೆ, ಏನಾಯಿತು ಮಗಳೇ, ಯಾಕೆ ಹಾಗೆಲ್ಲ ಮಾತಾಡ್ತಾ ಇದೀಯಾ? ಅಳಿಯಂದಿರು ತುಂಬ ಸಂಭಾವಿತ ಮನುಷ್ಯರು. ಅವರವರಾಗೆ ನಿನಗೆ ಏನು ಅಂದಿರುವುದಿಲ್ಲ. ನೀನೇ ಮೊದಲು ಏನಾದರೂ ಅಂದಿರಬೇಕು, ಅದಕ್ಕೆ ಅವರು ಸಿಟ್ಟಿನಲ್ಲಿ ಏನಾದರೂ ಹೇಳಿರಬೇಕು. ಅಷ್ಟಕ್ಕೆ ಮನೆ ಬಿಟ್ಟು ಬರುವುದಾ ಅಂತ ಅವಳ ಅಮ್ಮ ಹೇಳುತ್ತಾಳೆ. ಅಮ್ಮ ಏನಾದರೂ ಹೇಳಿ ನನಗೆ ಆ ಕಡೆ ಬರಲು ಕೊಡುವುದಿಲ್ಲ, ಈ ಕಡೆ ಬರಬೇಡ, ಅಲ್ಲೇ ಇರು ಅಂತ ಹೇಳುತ್ತಾಳೆ. ಅದಕ್ಕೆ ಏನಾದರೂ ಸುಳ್ಳು ಹೇಳಬೇಕು ಅಂತ ಅಂದುಕೊಂಡು ತನ್ನ ತಾಯಿಗೆ ಹೇಳುತ್ತಾಳೆ, ಅಮ್ಮ, ಇವತ್ತು ಇವರು ನನಗೆ ತುಂಬ ಹೊಡೆದಿದ್ದಾರೆ, ನನಗೆ ಏಳಲು ಸಹ ಬರುತ್ತಿಲ್ಲ ಅಂತ. ಗಂಡ ಹೊಡೆಯದಿದ್ದರೂ ಸಹ ಹೊಡೆದಿದ್ದಾರೆ ಅಂತ ಹೇಳುತ್ತಾಳೆ. ಆದರೂ ಅವಳ ಅಮ್ಮ ಕೇಳುವುದಿಲ್ಲ. ನಿನ್ನ ಗಂಡ ಹೊಡೆದಿದ್ದರೂ ನೀನು ಈ ಕಡೆ ಬರಬೇಡ, ನನಗೆ ಚೆನ್ನಾಗಿ ಗೊತ್ತು ಅಳಿಯಂದಿರು ಹೇಗಿದ್ದಾರೆ ಅಂತ. ಗಂಡ ಹೆಂಡತಿಯ ಮಧ್ಯೆ ಚಿಕ್ಕ ಪುಟ್ಟ ಗಲಾಟೆಗಳಾಗ್ತಾ ಇರುತ್ತವೆ, ಅಷ್ಟಕ್ಕೆ ಸಂಬಂಧವೇ ಮುರಿಯಬಾರದು. ನಿನ್ನ ಅಕ್ಕ ಹೇಗೆ ಮಾಡಿದ್ಲು ಅಂತ ಗೊತ್ತಿದೆಯಲ್ಲ, 6 ವರ್ಷದ ಹಿಂದೆ ಅವಳು ಹೀಗೆ ಗಂಡನ ಜೊತೆ ಜಗಳವಾಡಿ ಬಂದಿದ್ಲು. ಅವಳಿಗೆ ವಾಪಸ್ ಹೋಗುವಂತ ಎಷ್ಟು ಹೇಳಿದ್ರು ಹೋಗಲ್ಲ ಅಂತ ಹಠ ಮಾಡಿ ತವರು ಮನೆಯಲ್ಲೇ ಬಂದು ಕೂತಳು. ಈಗ ನೋಡ್ತಾ ಇದೆಯಲ್ಲ ಅವಳ ಪರಿಸ್ಥಿತಿ, ನಿನ್ನ ಅತ್ತಿಗೆ ಅಣ್ಣಂದಿರು ಅವಳ ಜೊತೆ ಹೇಗೆ ನಡೆದುಕೊಳ್ಳುತ್ತಾರೆ ಅಂತ. ಇಷ್ಟೆಲ್ಲ ನೋಡಿದರೂ ಸಹ ಮತ್ತೆ ತವರಿಗೆ ಬರಕ್ಕೆ ರೆಡಿಯಾಗಿದೆಯಾ ಮಗಳೇ? ನಿನ್ನ ಮನೆಯಲ್ಲಿ ನೀನು ಇದ್ರೇನೆ ಚಂದ. ಚಿಕ್ಕ ಪುಟ್ಟ ವಿಷಯಕ್ಕೆಲ್ಲ ಗಂಡನಿಗೆ ಬಿಟ್ಟು ಕೊಡುತ್ತೇನೆ ಅಂತ ಯಾವತ್ತೂ ಹೇಳಬಾರದು. ಅದರಲ್ಲಿ ಸ್ವಲ್ಪಾದರೂ ನಮ್ಮ ತಪ್ಪು ಸಹ ಇರುತ್ತೆ. ಆದರೆ ನಾವು ನಮ್ಮ ತಪ್ಪು ಯಾವತ್ತೂ ಒಪ್ಪಿಕೊಳ್ಳುವುದಿಲ್ಲ.
ಅದಕ್ಕೆ ಸಂಬಂಧಗಳು ಮುರಿದು ಬೀಳುವ ಪರಿಸ್ಥಿತಿಯಲ್ಲಿ ಬರುತ್ತವೆ. ನಾವು ನಮ್ಮ ತಪ್ಪು ಒಪ್ಕೊಂಡ್ರೆ ಅವರು ಅವರ ತಪ್ಪು ಒಪ್ಪಿಕೊಳ್ಳುತ್ತಾರೆ. ಆವಾಗಲೇ ಒಂದು ಸಂಬಂಧ ಗಟ್ಟಿಯಾಗಿರುವುದು. ಇನ್ನು ಹಾಗೆ ಗಲಾಟೆ ಮಾಡಿ ಮಕ್ಕಳಿಗೆ ಕರೆದುಕೊಂಡು ತವರಿಗೆ ಬರಬೇಡ ಅಂತ ಹೇಳಿ ಅವಳ ಅಮ್ಮ ಕರೆ ಕಟ್ ಮಾಡುತ್ತಾಳೆ. ತಾಯಿಯ ಮಾತು ಕೇಳಿ ಇವಳು ತುಂಬ ಅಳುತ್ತಾಳೆ ಮತ್ತು ಸ್ವಲ್ಪ ಸಮಾಧಾನ ಮಾಡಿಕೊಂಡು ವಿಚಾರ ಮಾಡುತ್ತಾಳೆ. ಬೆಳಗ್ಗೆ ಆಗಿದ ಗಲಾಟೆಯಲ್ಲಿ ನನ್ನದೇ ತಪ್ಪು, ನಾನು ಅವರಿಗೆ ಹಾಗೆಲ್ಲ ಮಾತು ಆಡಬಾರದಿತ್ತು, ಅದಕ್ಕೆ ಅವರಿಗೆ ಕೋಪ ಬಂದು ಹಾಗೆ ಆಡಿದ್ರು. ನಾನು ಮುಂದೆ ಅವರ ಜೊತೆ ಚಿಕ್ಕ ಚಿಕ್ಕ ವಿಷಯಕ್ಕೆಲ್ಲ ಜಗಳ ಆಡಬಾರದು ಅಂತ ಅಂದುಕೊಳ್ಳುತ್ತಾಳೆ. ಹೆಂಡತಿ ಗಂಡ ಮನೆಗೆ ಬರುವವರೆಗೆ ಗಂಡನಿಗೆ ಇಷ್ಟ ಇದ್ದ ಅಡುಗೆಯೆಲ್ಲ ಮಾಡಿಟ್ಟಿರುತ್ತಾಳೆ. ಗಂಡ ಮನೆಗೆ ಬಂದಾಗ ಹೆಂಡತಿ ಅವನಿಗೆ ದಿನದ ಹಾಗೆ ಬೆಳಗ್ಗೆ ಏನೂ ಆಗದೆ ತರಹ ಮಾತನಾಡುತ್ತಿದ್ದಳು. ಗಂಡ ಇದನ್ನು ನೋಡಿ ತುಂಬ ಆಶ್ಚರ್ಯವಾಗುತ್ತಾನೆ ಮತ್ತು ಹೆಂಡತಿಗೆ ಹೇಳುತ್ತಾನೆ, ನಾನು ನೀನು ನಿನ್ನ ತವರು ಮನೆಗೆ ಹೋಗಿರಬೇಕು ಅಂತ ಅಂದ್ಕೊಂಡಿದ್ದೆ. ಇವತ್ತು ದಿನವಿಡೀ ಆಫೀಸಲ್ಲಿ ನಿನ್ನದೇ ಚಿಂತೆ ಮಾಡ್ತಾ ಇದ್ದೆ, ನೀನು ನಿನ್ನ ತವರು ಮನೆಗೆ ಹೋಗಿರಬಹುದು ಅಂತ. ನಾನು ಬೆಳಗ್ಗೆ ಕೋಪದಲ್ಲಿ ಸ್ವಲ್ಪ ಜಾಸ್ತಿನೇ ಬೈದೆ, ಮುಂದೆ ಯಾವತ್ತೂ ಹಾಗಾಗುವುದಿಲ್ಲ ಅಂತ ಗಂಡ ಹೆಂಡತಿಗೆ ಹೇಳುತ್ತಾನೆ. ಗಂಡನಿಗೆ ಊಟ ಬಡಿಸುತ್ತಾ ಹೆಂಡತಿ ಹೇಳುತ್ತಾಳೆ, ಊಟ ಮಾಡಿ, ಅದರ ಬಗ್ಗೆ ಏನೂ ತಲೆ ಕೆಡಿಸ್ಕೊಳ್ಬೇಡಿ. ನಾನೇ ನಿಮಗೆ ಅರ್ಥ ಮಾಡ್ಕೊಂಡಿರಲಿಲ್ಲ, ನನ್ನ ಸಿಟ್ಟಿನಿಂದ ನಾನೇ ಸುಡಲು ಹೋಗುತ್ತಿದ್ದೆ ಮತ್ತು ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾಳೆ, ಇವತ್ತು ನನಗೆ ಅಮ್ಮ ಬುದ್ಧಿ ಕಲಿಸದಿದ್ದರೆ ನನ್ನ ಕೈಯಿಂದ ನನ್ನ ಜೀವನವೇ ಹಾಳು ಮಾಡಿಕೊಳ್ಳುತ್ತಿದ್ದೆ, ನಿನಗೆ ತುಂಬ ಧನ್ಯವಾದಗಳು ಅಮ್ಮ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾಳೆ. ಗಂಡ ಹೆಂಡತಿ ಈಗ ಒಬ್ಬರಿಗೊಬ್ಬರು ಅರ್ಥ ಮಾಡಿಕೊಂಡು ಸಂತೋಷವಾಗಿ ಇರುತ್ತಿದ್ದರು. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಕಥೆಯೊಂದಿಗೆ.